ಹಾಯ್ ಫ್ರೆಂಡ್ಸ್, ನಮಸ್ತೆ. ಕಾಯಿನ್ ಗುರು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಅದೇ ರೀತಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ಒಂದು ವಿಡಿಯೋದಲ್ಲಿ ಮತ್ತೊಂದು ವಿಶೇಷವಾದ ನಾಣ್ಯದ ಬಗ್ಗೆ ತಿಳ್ಕೊಳ್ಳೋಣ.
ನಮಸ್ಕಾರ ಗೆಳೆಯರೇ, ವಿಡಿಯೋಗೆ ಸ್ವಾಗತ. ಸೊ ವಿಡಿಯೋದ ತಮ್ಮನೇಲಿ ನೋಡಿ ನಿಮಗೆಲ್ಲ ಗೊತ್ತಾಗಿದೆ ಇವತ್ತು ನಾವು ಯಾವ ಒಂದು ನಾಣ್ಯದ ಬಗ್ಗೆ ಮಾತಾಡ್ತಾ ಇದ್ದೀವಿ ಅಂತ. ಹೌದು, ಅಖಂಡ ಭಾರತದ ಕೊನೆಯ ನಾಣ್ಯ ಏನು 1947ರಲ್ಲಿ ನಮಗೆ ಸ್ವತಂತ್ರ ಬಂತು. ಅದಕ್ಕೂ ಮುಂಚೆ ಭಾರತ, ಪಾಕಿಸ್ತಾನ ಹಾಗೆ ಬಾಂಗ್ಲಾದೇಶ ಅಖಂಡವಾಗಿ ಉಳಿದಿತ್ತು. ತದನಂತರ ಭಾರತ ಮತ್ತು ಪಾಕಿಸ್ತಾನ ವಿಭಜನೆ ಆಯಿತು. ಅದಾದ ನಂತರ ನಾವು ನಮ್ಮ ಭಾರತದ ಸೈನ್ಯ ಹೋರಾಡಿ ಬಾಂಗ್ಲಾದೇಶವನ್ನು ಎರಡು ತುಂಡು ಮಾಡಿ ಈಸ್ಟ್ ಪಾಕಿಸ್ತಾನ್, ವೆಸ್ಟ್ ಪಾಕಿಸ್ತಾನ್ ಅಂತ ಮಾಡಿ, ಸೊ ಒಂದನ್ನ ಬಾಂಗ್ಲಾದೇಶ ಅಂತ ಮಾಡಿದ್ರು, ಇನ್ನೊಂದನ್ನ ಪಾಕಿಸ್ತಾನ ಅಂತಾನೆ ಉಳ್ಕೊಂತು. ಸೊ ಅದಕ್ಕೂ ಮೊದಲು ಏನಾಗಿತ್ತು, ಎಲ್ಲ ಅಖಂಡ ಭಾರತವಾಗಿತ್ತು. ಸೊ ಅಖಂಡ ಭಾರತದ ಕೊನೆಯ ನಾಣ್ಯ ಇದನ್ನ ಬ್ರಿಟಿಷರು ಟಂಕಿಸಿದ್ದು. ಸೊ ಅದು ಏನು ಪ್ರೂಫ್ ಅಂತ ನೀವು ಕೇಳ್ಬೋದು. 1947ರಲ್ಲಿ ರಿಲೀಸ್ ಆಗಿದೆ ಅನ್ನೋ ಮಾತ್ರಕ್ಕೇನೆ ಅಖಂಡ ಭಾರತ ಹೆಂಗ್ ಹೇಳಕ್ಕಾಗತ್ತೆ ಅಂತ. ಅದರಲ್ಲೂ ಒಂದು ವಿಶೇಷತೆ ಇದೆ, ನಾನು ಅದನ್ನ ನಿಮ್ಗೆ ತಿಳಿಸ್ಕೊಂಡ್ ಕೊಡ್ತೇನೆ. ನೋಡ್ಬೋದು, ನನ್ನ ಹತ್ರ 1 ರೂಪಾಯಿ ಮತ್ತೆ ಹಾಫ್ ರುಪಿ, ಅದೇ ರೀತಿ ಕ್ವಾರ್ಟರ್ ರುಪಿ. ಸೊ 3 ನಾಣ್ಯಗಳನ್ನ ಇಟ್ಕೊಂಡಿರುವಂಥದ್ದು ನಾನು ನನ್ನ ಸಂಗ್ರಹದಲ್ಲಿ. ಸೊ ಕಾಯಿನ್ನ ಅಬ್ಸರ್ವ್ ಸೈಡ್ನಲ್ಲಿ, ಅಂದ್ರೆ ರಿವರ್ಸ್ ಸೈಡ್ನಲ್ಲಿ, ನಾವು ರಿವರ್ಸ್ ಸೈಡ್ನಲ್ಲಿ ಟೈಗರ್ನ ಚಿತ್ರ ಇರುವಂಥದ್ದು. ಇದಕ್ಕೆ ಪಾಂತೇರ ಟೈಗ್ರಿಸ್ ಅಂತಾನೂ ಕೂಡ ಕರೀತಾರೆ ಅಥವಾ ಇಂಡಿಯನ್ ಟೈಗರ್ ಅಂತ ಕರೀತಾರೆ. ಅದೇ ರೀತಿ ಸೊ ಏಕ್ ರೂಪಾಯ ಅಂತ ಹಿಂದಿಯಲ್ಲಿ ಬರೆದಿದ್ದಾರೆ, ಮತ್ತೆ ಇಂಗ್ಲಿಷಲ್ಲಿ 1 ರೂಪಾಯಿ ಅಂತ ಬರೆದಿದ್ದಾರೆ. ಸಾಲದು ಅಂತ ಉರ್ದುವಿನಲ್ಲಿ ಕೂಡ 1 ರೂಪಾಯಿನ ಉರ್ದುವಲ್ಲಿ ಕೂಡ ಮುದ್ರಿಸಿರುವಂಥದ್ದು ನೀವು ಕಾಣಿಸ್ತಾ ಇರ್ಬೋದು. ಇಲ್ಲಿ ಉರ್ದು ಲಿಪಿ ಇರುವಂಥದ್ದು, ಕೆಳಗಡೆ 1947 ಅಂತ ಇರುವಂಥದ್ದು, ಮೇಲುಗಡೆ ಇಂಡಿಯಾ ಅಂತ ಇರುವಂಥದ್ದು. ಈ ಒಂದು ನಾಣ್ಯದ ವಿಶೇಷತೆ. ಹಿಂದೆ ನೋಡ್ಬೋದು ಜಾರ್ಜ್ ಸಿಕ್ಸ್ ಅವರ ಸುಂದರವಾದಂತಹ ಪೋರ್ಟ್ರೇಟ್ ಇರುವಂಥದ್ದು. ಈ ಒಂದು ನಾಣ್ಯ ಸುಮಾರು 11.8 ಗ್ರಾಮ್ ಇರುವಂಥದ್ದು. ಎಷ್ಟು ತೂಕ? 11.8 ಗ್ರಾಮ್ ಅಷ್ಟು ತೂಕವನ್ನು ಹೊಂದಿರುವಂಥದ್ದು. ಅದೇ ರೀತಿ 28 mm ಅಷ್ಟು ಸುತ್ತಳತೆಯನ್ನು ಹೊಂದಿರುವಂಥದ್ದು. ಮತ್ತೆ 2.48 mm ನಷ್ಟು ಏನ್ ಹೇಳ್ತಾರೆ ಥಿಕ್ನೆಸ್ ಅನ್ನ ಹೊಂದಿರುವಂಥದ್ದು. ಮತ್ತೆ ಈ ಒಂದು ನಾಣ್ಯದ ಸೆಕ್ಯೂರಿಟಿ ಎಡ್ಜಸ್ ಅನ್ನು ಹೊಂದಿರುವಂಥದ್ದು. ನನ್ನ ನಾಣ್ಯ ನೀವು ನೋಡ್ತಾ ಇರ್ಬೋದು, ಎರಡು ಕಾಯಿನ್ಗಳನ್ನ ಅಂಟಿಸಿದ್ದಾರೆ ಅಂತ ನಿಮ್ಗೆ ಅನಿಸ್ಬೋದು. ಆ ರೀತಿ ಯಾವುದೂ ಇಲ್ಲ. ಇದನ್ನ ಒಂದು ಡಿಸೈನ್ ಪ್ಯಾಟರ್ನ್ ಅಂತ ಹೇಳ್ತಾರೆ, ಇದನ್ನ ಸೆಕ್ಯೂರಿಟಿ ಎಡ್ಜಸ್ ಅಂತ ಕರೀತಾರೆ. ಸೊ ನಾಣ್ಯ ಬೇಗ ಹಾಳಾಗದೆ ಇರಲಿ ಅಂತ, ಈ ಒಂದು ಸವಿದೇ ಇರಲಿ ಅಂತ ಈ ಒಂದು ಸೆಕ್ಯೂರಿಟಿ ಎಡ್ಜಸ್ ಅನ್ನ ಮಾಡಿರುವಂತದ್ದು. ಇದೇ ರೀತಿ ಈ 50 ಪೈಸೆಯ ನಾಣ್ಯಗಳಲ್ಲೂ ಕೂಡ ಸೆಕ್ಯೂರಿಟಿ ಎಡ್ಜಸ್ ನೀವು ನೋಡ್ತಾ ಇರ್ಬೋದು. ಮತ್ತೆ ಇದರಲ್ಲೂ ಕೂಡ ಸೆಕ್ಯೂರಿಟಿ ಎಡ್ಜಸ್, ಅದರಲ್ಲಿ ಕ್ವಾರ್ಟರ್ ರುಪಿ, ಹಾಫ್ ರುಪಿ ಎಲ್ಲದರಲ್ಲೂ ಕೂಡ ಸೆಕ್ಯೂರಿಟಿ ಎಡ್ಜಸ್ ಅನ್ನ ಹೊಂದಿರುವಂಥದ್ದು. ಮತ್ತು ನೀವು, ನಾನು ಆವಾಗಲೇ ಹೇಳಿದೆ ಈ ಒಂದು ನಾಣ್ಯದ ವಿಶೇಷತೆ ಏನು, ಹೆಂಗೆ ಎರಡು ಮಿಂಟ್, ಯಾವ ರೀತಿ ನೀವು ಅಖಂಡ ಭಾರತದ ನಾಣ್ಯ ಅಂತ ಹೇಳ್ತೀರಾ ಅಂತ. ಖಂಡಿತವಾಗಿಯೂ ನೀವು ಇನ್ನೊಂದು ನಾಣ್ಯ ನನ್ನ ಹತ್ರ ಇದೆ ನೋಡ್ಬೋದು. ಈ ನಾಣ್ಯ ಆಗಿನ ಕಾಲದಲ್ಲಿ ಕೇವಲ 2 ಮಿಂಟ್ಗಳಿಂದ ಮಿಂಟಾಗಿರುವಂಥದ್ದು. ಒಂದು ನಮ್ಮ ಭಾರತದ ಈಗಿನ ಮುಂಬೈ ಅಥವಾ ಆಗಿನ ಬಾಂಬೆ ಮಿಂಟಿಂದ ಮಿಂಟಾಗಿರುವಂಥದ್ದು. ನಿಮ್ಗೆ ಕಾಣಿಸ್ತಾ ಇದೆ ಯಾವ್ದು ಮಿಂಟ್ ಶೇಪು, ಡೈಮಂಡ್ ಶೇಪ್ ಇಲ್ಲಿ ಕಾಣಿಸ್ತಾ ಇರ್ಬೋದು 1947ರ ಕೆಳಗಡೆ. ಅದೇ ರೀತಿ ಇಲ್ಲೊಂದು ನಾಣ್ಯ ಇದೆ ನೋಡಿ, ಯಾವುದೇ ರೀತಿಯ ಮಿಂಟ್ ಮಾರ್ಕ್ ಇಲ್ಲ. ನೀವೇನು ಹೇಳ್ಬೋದು, ಮಿಂಟ್ ಮಾರ್ಕ್ ಇಲ್ಲ ಅಂದ್ರೆ ಕೋಲ್ಕತ್ತಾದಲ್ವಾ ಅಂತ. ಖಂಡಿತ ಅಲ್ಲ. ಈ ಒಂದು ನಾಣ್ಯ ಈಗಿನ ಪಾಕಿಸ್ತಾನದ ಲಾಹೋರ್ ಮಿಂಟಿಂದ ಮಿಂಟ್ ಆಗಿರುವಂಥದ್ದು ನೋಡಿ, ಯಾವುದೇ ರೀತಿಯ ಮಿಂಟ್ ಮಾರ್ಕ್ ಇಲ್ಲ. ಈ ಒಂದು ಕಂಡೀಷನ್ UNC condition ಎಷ್ಟು ನೀಟಾಗಿದೆ ಕಾಯಿನ್. ಇದರ ಬೆಲೆ ನೀವು ಕೇಳಿದ್ರೆ ಶಾಕ್ ಆಗ್ತೀರಾ. ಅದಿರಲಿ, ಆಮೇಲೆ ಬೆಲೆ ಬಗ್ಗೆ ನಾನು ಮಾತಾಡ್ತೇನೆ. ಸೊ ಈ ಬಾಂಬೆ ಮಿಂಟ್ನ ಕಾಯಿನ್ ಏನಿದೆ, ನನಗೆ ಹಿಂದೆ ತೋರಿಸ್ತಂಥದ್ದು. ಈ ಬಾಂಬೆ ಮಿಂಟ್ನ ಕಾಯಿನ್ ಏನಿದೆ, ನನ್ನ ಹತ್ರ ಸುಮಾರು ಒಂದು 20ಕ್ಕಿಂತ ಹೆಚ್ಚು ಸಂಖ್ಯೆಯಲ್ಲಿ ಆ ಕಾಯಿನ್ಗಳಿರುವಂಥದ್ದು ನೋಡ್ಬೋದು. ಎಲ್ಲ ಗ್ರೇಡ್ನ ಕಾಯಿನ್ಗಳು UNC ಇಂದ ನೋಡಿ, ಇದೊಂದು ಜೆಮ್ UNC ಕಂಡೀಷನ್ನ ಕಾಯಿನ್ ಇದೆ. ಎಲ್ಲ ತರಹದ ಕಂಡೀಷನ್ನ ಕಾಯಿನ್ಗಳು ನನ್ನ ಹತ್ರ ಇರುವಂಥದ್ದು ಬಾಂಬೆಯಲ್ಲಿ. ಸೊ ಇದೇನು ಹೆಚ್ಚೆಂದ್ರೆ UNC ಕಂಡೀಷನಲ್ಲಿ 200 ರೂಪಾಯಿ ಬೆಲೆ ಬಾಳುತ್ತೆ. ನಾರ್ಮಲ್ ಉಳಿದಂತೆ ಎಕ್ಸ್ಟ್ರಾ ಫೈನ್ ಕಂಡೀಷನಲ್ಲಿ 100ರಿಂದ 120 ರೂಪಾಯಿ ಉಳಿಯುತ್ತೆ. ಯೂಸ್ಡ್ ಕಂಡೀಷನ್ ಆದರೆ 60ರಿಂದ 70 ರೂಪಾಯಿ ಬೆಲೆ ಇರುವಂಥದ್ದು. ಇದೆಲ್ಲವೂ ಕೂಡ ಬಾಂಬೆ ಮಿಂಟ್ನ ಕಾಯಿನ್ಗಳು. ಅದೇ ರೀತಿ ನನ್ನ ಹತ್ರ ಹಾಫ್ ರುಪಿಯ ಒಂದಷ್ಟು ಬಾಂಬೆ ಮಿಂಟ್ನ ಕಾಯಿನ್ಗಳು ಇರುವಂಥದ್ದು. ಇವೆಲ್ಲ ಹಾಫ್ ರುಪಿಯ ಕಾಯಿನ್ಗಳು. ಇವೆಲ್ಲವೂ ಕೂಡ 40ರಿಂದ 50 ರೂಪಾಯಿ, 60 ರೂಪಾಯಿ ಹೀಗೆ ಡಿಫ್ರೆಂಟ್ ಡಿಫ್ರೆಂಟ್ ವೆಯ್ಟ್ ವ್ಯಾಲ್ಯೂವನ್ನು ಹೊಂದಿರುವಂಥದ್ದು. UNC ಕಂಡೀಷನ್ನ ಒಂದೇ ಒಂದು ಕಾಯಿನ್ ಕೂಡ ನನ್ನ ಹತ್ರ ಇಲ್ಲ. ಎಲ್ಲವೂ ಎಕ್ಸ್ಟ್ರಾ ಫೈನ್ ಕಂಡೀಷನ್ನ ಕಾಯಿನ್ಗಳೇ. ಇವೆಲ್ಲವೂ 40ರಿಂದ 50 ರೂಪಾಯಿ ಬೆಲೆ ಬಾಳುವಂಥದ್ದು. ಇದೊಂದು ಸ್ವಲ್ಪ ಆಲ್ಮೋಸ್ಟ್ UNC ಅನ್ಸುತ್ತೆ. ಇದೊಂದು 60 ರೂಪಾಯಿ ಇರಬಹುದು. ತುಂಬ ನೀಟಾಗಿದೆ ಈ ಕಾಯಿನು. ಸೊ ಈ ಹಾಫ್ ರುಪಿಯನ್ನು ಕೂಡ ನಾನು ಪಕ್ಕಕ್ಕೆ ಇಡ್ತೇನೆ. ಸೊ ಈಗ ನಾವು ಈ ಕ್ವಾರ್ಟರ್ ರುಪಿ, ಇದು ಒಂದು 30ರಿಂದ 35 ರೂಪಾಯಿ ಬೆಲೆ ಬಾಳ್ಬೋದು ಅಷ್ಟೇ. ಈ ಕ್ವಾರ್ಟರ್ ರುಪಿ 30ರಿಂದ 35 ರೂಪಾಯಿ ಬೆಲೆ ಬಾಳ್ಬೋದು. ಈ 25 ಪೈಸೆ ಅಥವಾ ಕ್ವಾರ್ಟರ್ ರುಪಿ ಎಲ್ಲವೂ ಕೂಡ ಸೇಮ್, ಅದೇ ಜಾರ್ಜ್ ಸಿಕ್ಸ್ ಅವರ ಪೋರ್ಟ್ರೇಟ್ ಅನ್ನು ಹೊಂದಿರುವಂಥದ್ದು. ನಾನು ನಿಮ್ಗಾಗಿ ಹೇಳಿದಾಗೆ ಈ ಲಾಹೋರ್ ಮಿಂಟ್ ಏನಿದೆ, ಇವತ್ತಿನ ಪಾಕಿಸ್ತಾನದ ಲಾಹೋರ್. ಸೊ ನಮ್ಮ ಒಂದು ಕೆಲವು ಮುಂಬೈ ಮಿಂಟ್ನ ಕಾಯಿನ್ಗಳು ಆಗ ಅಲ್ಲೂ ಕೂಡ ಸರ್ಕ್ಯುಲೇಟ್ ಆಗಿರುತ್ತೆ, ಅವರ ಹತ್ರ ಕೂಡ ಇರುತ್ತೆ. ಸೊ ಈ ಒಂದು ಲಾಹೋರ್ ಮಿಂಟ್ನ UNC condition ಈ ಕಾಯಿನ್ ಏನಿದೆ, ಇದು ಸುಮಾರು 500 ರೂಪಾಯಿಯಷ್ಟು ಬೆಲೆಯನ್ನು ಹೊಂದಿರುವಂಥದ್ದು. ಮುಂಬೈ ಮಿಂಟ್ 200 ರೂಪಾಯಿ ಆದರೆ ಈ ಒಂದು ಕಂಡೀಷನ್ UNC condition ಅಲ್ಲಿ ಇದು 500 ರೂಪಾಯಿಗಿಂತ ಹೆಚ್ಚಿನ ಬೆಲೆಯನ್ನ ಹೊಂದಿರುವಂಥದ್ದು. ನನ್ನ ಹತ್ರ ಇದರ ಒಂದು ಸ್ಪೆಷಲ್ ಕಾಯಿನ್ ಕೂಡ ನಾನು ಕಲೆಕ್ಟ್ ಮಾಡ್ಕೊಂಡಿದ್ದೀನಿ, ನೀವು ನೋಡ್ತಾ ಇರ್ಬೋದು. ಇದು ಕೂಡ UNC condition coin ಏನೇನೆ.
ನೋಡಿ, ಎರಡನ್ನೂ ಲಾಹೋರ್ ಮಿಂಟ್ನ ಕಾಯಿನ್ಗಳು. ಇದಕ್ಕೂ ಸ್ವಲ್ಪ ಹೆಚ್ಚಿನ ಬೆಲೆಯನ್ನು ನಾನು ಕೊಟ್ಟಿದ್ದೇನೆ, ಯಾಕೆಂದರೆ ಇದು ಎರರ್ ಕಾಯಿನ್ ಆಗಿ. ಸೊ ನೀವು ನೋಡ್ತಾ ಇರ್ಬೋದು ಬ್ಲಾಕಿಶ್ ಕಲರ್ ಇರುವಂಥದ್ದು. ಏನಿದು ಹಳೆ ಕಾಯಿನ್ ಬ್ಲಾಕ್ ಆಗಿದೆ ಅಂತ ಅನ್ಕೊಬೋದು, ಖಂಡಿತವಾಗ್ಲೂ ಇಲ್ಲ. ಇದು ಮಿಂಟಲ್ಲೇ ಈ ರೀತಿಯಾಗಿ ಬಂದಿರುವಂಥದ್ದು. ಈ ಬ್ಲಾಕ್ ಬ್ಯೂಟಿ ಅಂತ ಕರೀತಾರೆ ನ್ಯೂಮಿಸ್ಮ್ಯಾಟಿಕ್ ಫೀಲ್ಡ್ ಅಲ್ಲಿ. ಎಲ್ಲ ಕೆಲವೊಂದು ಎರರ್ ಕಾಯಿನ್ಗಳು ಏನು ಅಚ್ಚಾಗುತ್ತೆ, ಆಗ ಸ್ವಲ್ಪ ಉಷ್ಣತೆಯ ಏರುಪೇರಿನಿಂದಾಗಿ ಈ ಒಂದು ರೂಪವನ್ನು ತಾಳುವಂಥದ್ದು. ಸೊ ಈ ಒಂದು ಕಾಯಿನ್ಗೆ ನಾನು ಸುಮಾರು 700ರಿಂದ 800 ರೂಪಾಯಿ ಬೆಲೆಯನ್ನು ಕೊಟ್ಟಿರುವಂಥದ್ದು. ನನಗೆ ಎಕ್ಸಾಕ್ಟ್ ನೆನಪಿಲ್ಲ, 700 ರೂಪಾಯಿಂದ 800 ರೂಪಾಯಿ ಒಂದು ಎಕ್ಸಿಬಿಷನ್ ಅಲ್ಲಿ ಕೊಟ್ಟು ನಾನು ತಗೊಂಡಿರುವಂಥದ್ದು, ಒಂದು ಎಕ್ಸಿಬಿಷನ್ ಆಕ್ಷನ್ನಲ್ಲಿ ಬಿಡ್ಡಿಂಗಲ್ಲಿ. ಸೊ ಇದಾಗಿತ್ತು ಈ ಒಂದು 1 ರುಪಿ ಮತ್ತೆ ಕ್ವಾರ್ಟರ್ ಮತ್ತೆ ಹಾಫ್ ರುಪಿಯ ಒಂದು ವಿಶೇಷತೆ. ಸೊ ಪಾಕಿಸ್ತಾನ ಮತ್ತೆ ಇಂಡಿಯಾ ದೇಶವನ್ನ ಒಟ್ಟಿಗೆ ಒಂದು ಏನ್ ಹೇಳ್ತಾರೆ, 1 ರೂಪಾಯಿ ನಾಣ್ಯ ಯಾವ್ದಾದ್ರು ಒಂದು ಹೊಂದಿದ್ರೆ ಅದಿದು ಮೊದಲನೇ ನಾಣ್ಯ ಅಂತ ನೀವು ಅನ್ಬೋದು, ಕೊನೆಯ ನಾಣ್ಯ. ಸೊ ಈ ಹಿಂದೆ ಕೂಡ ಸುಮಾರು ನಾಣ್ಯಗಳು ಬಂದಿವೆ, 1944ರಲ್ಲಿ ಹಾಫ್ ರುಪೀಸ್ ಇಲ್ವ ಎಲ್ಲ ಸುಮಾರು ಇದ್ದಾವೆ. ಆದ್ರೆ ಇದು ಕೊನೆಯ ನಾಣ್ಯ. ಒಂದು ಎಮೋಷನ್ ಅಂತೂ ಇದ್ದೇ ಇರುತ್ತೆ. ಅಖಂಡ ಭಾರತವಾಗಿ ಉಳ್ಕೊಂಡಿದ್ರೆ ಚೆನ್ನಾಗಿರ್ತಾ ಇತ್ತು. ಎನಿವೇ, ಜೈ ಹಿಂದ್, ಜೈ ಕರ್ನಾಟಕ ಮಾತೆ.